ಸಣ್ಣದ್ರಲ್ಲೇನೋ ಅವ್ರ ಅಪ್ಪ ಸೋದೋಗ್ಬಿಟ್ಟು ತಾಯಿ ಚೆನ್ನಾಗಿದ್ರೆ ತಾ ಅವ್ರವನಿಗೆ ಹೋಗ್ಬಿಟ್ಟು ತಮ್ಮನಿಸ್ಬಿಡ್ಬ ನನ್ನ ಮಗ ಅಂತ ನನ್ನ ಮಗ ಹೊಡೆದ್ಬಿಟ್ಟು ಹಾಕರನ್ನ.
ಹ್ಞೂ
ಇವಾಗ ಏಕಲವ್ಯನು ಅದ್ರದ್ದೇ, ಡಾಲಿನೂ ಅದ್ರದ್ದೇ, ಪಿಚಿಕೆಲ ಸುತ್ತೋಯ್ತು ಅದು ಅದನ್ನೇ, ಇದು ಡಾನ್ ಅಂತ ಕಟ್ಕೊಂಡವ್ರು ಇದು ಅದ್ರದ್ದೇ.
ಹ್ಞೂ ಹ್ಞೂ
ಒಳ್ಳೊಳ್ಳೆ ಕರ ಏನು ಹೆಸರಾಗ್ಬಿಟ್ಟು ಬನ್ನಿ ಸರ್, ಇಷ್ಟು ಮೀರ್ಸೋದು ಯಾರೋ ತಾಯಿ ಕೈಯ ಬಡ್ಡಿ ಮಗ ಹೊಡೆದ್ಬಿಟ್ಟ ಸರ್.
ಹ್ಞೂ
ಒಂದು ಕರ ನೋಡ್ಕೊಂಡಿದ್ದೆ, ಅವರಪ್ಪ ಚಿಕ್ಕದ್ರಲ್ಲಿ ಸತ್ತೋಗ್ಬಿಟ್ಟು ಅವ್ವ ಚೆನ್ನಾಗಿದ್ರೆ ಅವನ ಹೊಟ್ಟೆಲೆ ಉಡ್ಸ್ಬಿಡ್ವಾ ಬೇಕಾರೆ.
ಜಾಸ್ತಿ ಆಗ್ಬಿಟ್ಟದಣ್ಣ.
ಹ್ಞೂ
ನೋಡ್ದೆ ಹೆಂಗ್ ಮಾಡ್ತಾವ, ಹೆಂಗ್ ಚೆಕ್ ಮಾಡ್ತಾವ.
ಜಾಸ್ತಿ ಆಗ್ಬಿಟ್ಟ ಬಿಟ್ರದು.
ಯಾಕೋ ಕೇಳು, ಇವ್ನ ಹತ್ರಕ್ಕೆ ಹೋಗಲ್ವ ಇವಾಗ ಮೊದ್ಲಂಗೆ?
ಹತ್ರಕ್ಕೆ ಹೋಯ್ತೀವಿ,
ಇವ್ನು ಹೋಗಲ್ವಾ?
ಅವನು ಹೋಗಕ್ಕಾಗಲ್ಲ.
ಅವಾಗ ಕಲರ್ ಆಗೋಯ್ತು, ಒಳ್ಳೆ ಕಲರ್ ಇತ್ತು.
ಕಲ್ಲರು ಇತ್ತು, ಮೈ ಬಣ್ಣನೂ ಇತ್ತು.
ಹೌದಣ್ಣ, ಎಲ್ಲ ವೀಕ್ ಆಗ್ಬಿಟ್ಟಿದೆ
ವೀಕ್ ಇಲ್ಲ, ಅದನ್ನ ಇನ್ನೂ ವೀಕ್ ಮಾಡ್ತೀವಿ.
ಅಣ್ಣ.
ರ್ಯಾಶ್ ಆಗೋದಿಂತನಾ?
ಅಗ್ದಲ್ಲಿ ಅಗ್ದಲ್ಲಿ ಹಾಕ್ಬಿಟ್ಟಿದ್ದೀರ, ಅದಕ್ಕೆ ಮುಗ್ದಾರ ಚೀಲದಾಗ.
ಯಾವ್ಯಾವ ಅಣ್ಣ ನಮಸ್ಕಾರ.
ನಮಸ್ಕಾರ ಹೇಳಿ.
ಅಣ್ಣ, ನಿಮ್ಮ ಪರಿಚಯ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತು, ಇಡೀ ಮುಕ್ಕಾಲು ಭಾಗ ಈ ದನ್ ದನಿನವ್ರಿಗೆ ಗೊತ್ತಿರುತ್ತೆ.
ಗೊತ್ತು ಗೊತ್ತು, ಮುಕ್ಕಾಲು ಭಾಗ ತೊಂಬತ್ತು ಪೈಸಾನೇ ಗೊತ್ತು. ಹಾಂ ಹಾಂ ಹಾಂ
ಆದ್ರೂ ಒಂದ್ಸತಿ ಹೊಸ್ದಾಗಿ ನೋಡೋರಿಗೆ ಪರಿಚಯ ಮಾಡಿಕೊಡಿ ನಿಮ್ಮದು.
ನಾವು ದಾಸರಳ್ಳಿ, ರಾಮನಗರ ತಾಲೂಕು ಕೆಲಂಚ ಹೋಬಳಿ, ದಾಸರಳ್ಳಿ ಓರಿ ವೆಂಕಟಪ್ಪ ಅಂದ್ಬಿಟ್ಟು ಎಲ್ಲರಿಗೂ ಗೊತ್ತೇ ಇರ್ತದೆ, ನೀವು ನೋಡಿರ್ತೀರಿ.
ಹಾಂ, ಹೌದು ಹೌದಣ್ಣ, ಹೌದು.
ಹಾಂ, ನಾವು ಅವಾಗಿಂದ ಸಣ್ಣದ್ರಿಂದನೂ ಕಟ್ಟಿರೋರು.
ಹ್ಞೂ
ನಮ್ಮ ತಂದೆ ಹತ್ತು ರೂಪಾಯಿಂದ ಬಿಟ್ಟಿದ್ರು, ನಾವು ಐವತ್ತು ರೂಪಾಯಿಂದ ಬಿಟ್ಟಿದ್ದೀವಿ.
ಹ್ಞೂ
ಈಗ ಐನೂರು ಮಾಡಿದ್ದು ಆರುನೂರು ಮಾಡಿದ್ದೀವಿ. ಈಗ ಇನ್ನೂ ಹೆಚ್ಚಿಸ್ಬೇಕು ಅಂತ ಇದ್ದೀವಿ. ಎಲ್ಲ ಖರ್ಚು ಜಾಸ್ತಿ.
ಇದು ನಿಮ್ಮ ಎಷ್ಟನೇ ಓರಿ ಅಣ್ಣ?
ಇದು ಹನ್ನೆರಡು ಹದಿಮೂರು ಆಗವ್ರೆ. ನಾನು ಹಗಲೆಲ್ಲ ಕೊಡಲ್ಲ, ಹಗಲೆಲ್ಲ ಕೊಟ್ಟಿರೋ ಒಂದು ಐವತ್ತು ಆಗ್ಬಿಡೋದನ್ನ ಎಲ್ಲರಂಗೆ ಒಂದು ಹದಿಮೂರುವರೆ ಆಗವೆ.
ಹ್ಞೂ ನಿಮಗೆ ಜಾಸ್ತಿ ಹೆಸರು ಮಾಡಿಕೊಟ್ಟಿದ್ದು ಓರಿ, ನಿಮ್ಮ ಬ್ಲಡ್ ಲೈನು ಅನ್ನೋ ಓರಿ ಯಾವುದು ನಿಮ್ಮ ಪ್ರಕಾರ?
ಅದು ಅದು ಇದ್ರಲ್ಲಿ ತಗೊಂಬಂದೆ ಕೋಳ್ಮಾರ್ ಕುಪ್ಪೆಯಲ್ಲಿ, ಅದೇನೇ ಜಾಸ್ತಿ ಹೆಸರು ಮಾಡಿದ್ರು.
ಹಾಂ
ಬ್ರೆಡ್ ಲೈನು ಒಳ್ಳೆ ಬ್ರೆಡ್ ಲೈನು ಎಲ್ಲ ಅದರವೇ. ಇವಾಗ ಏಕಲವ್ಯನು ಅದ್ರದ್ದೇ, ಡಾಲಿನೂ ಅದ್ರದ್ದೇ, ಪಿಚಿಕೆಲ ಸುತ್ತೋಯ್ತು ಅದು ಅದನ್ನೇ, ಇದು ಡಾನ್ ಅಂತ ಕಟ್ಕೊಂಡವ್ರು ಇದು ಅದ್ರದ್ದೇ.
ಹ್ಞೂ ಹ್ಞೂ
ಇನ್ನು ತಮಿಳ್ನಾಡಿಗೊಂದು ಹೋಗದೆ, ಈಗ ಬೆಂಗಳೂರಿಂದ ಆಚ್ಕೊಂಡು ಹೋಗದೆ.
ಹ್ಞೂ ಅಂದರೆ ನಿಮ್ಮದೇ ಬ್ಲಡ್ ಲೈನ್ ಅಂತ, ನಿಮ್ಮದೇ ಸ್ವಂತ ಬ್ಲಡ್ ಲೈನ್ ಮೇಂಟೈನ್ ಮಾಡ್ತಿದ್ದೀರಾ ಇದ?
ನಮ್ಮದೇ ಬ್ರೆಡ್ ಲೈನು. ಹಾಂ, ಸ್ವಂತ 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 ಬ್ರೆಡ್ ಲೈನ್ ಎಲ್ಲರಿಗೂ ಗೊತ್ತಿರೋದೇನೆ.
ಹ್ಞೂ
ಎಲ್ಲರೂ ಸುಮ್ಮ ಸುಮ್ಮನಾರು ನಮ್ಮ ಬ್ರೆಡ್ ಲೈನು ಅಂತಾರೆ, ಈಗ ಗೊತ್ತಿರೋರಿಗೆ ಜನಕ್ಕೆ.
ಹ್ಞೂ ಇದು ಕೂಡ ನಿಮ್ಮ ಹಳೆ ಓರಿ ಕರ.
ಹಾಂ, ಕರ ಹಳೆ ವರಿ ಕರ ಡಾನ್ ಅಂತ ಕಟ್ಕೊಂಡವ್ರೆ.
ಹಾಂ, ಸರಿ ಅಣ್ಣ. ಇದು ಓರಿ ಹೆಸ್ರು ಏನು ಮಡಗಿದ್ದೀರ ಅಣ್ಣ? ಹಾಂ, ದಾಸರಳ್ಳಿ ಡಾನ್.
ಹಾಂ, ದಾಸರಳ್ಳಿ ಡಾನ್ ಅಂತ ಕಟ್ಕೊಂಡವ್ರೆ.
ಸರಿ ಅಣ್ಣ. ಈಗ ಏನು ವಯಸ್ಸು?
ವಯಸ್ಸೀಗ ಐದು ವರ್ಷಕ್ಕೆ ತುಂಬ ಆರು ವರ್ಷ ಬಿದ್ದದೆ.
ಅಂದರೆ ಕಡೆ ಬಿದ್ದೈತೆ, ಆರಲ್ಲಿಗೆ ಬಿದ್ದದೆ, ಆರಲ್ಲಿಗೆ ಬಿದ್ದದೆ.
ಇಲ್ಲ, ಆರಲ್ಲಿ ಬಿದ್ದದೆ, ಆರಲ್ಲಿ ಬಿದ್ದದೆ. ಹಾಂ, ಬಿದ್ದದೆ.
ದನಿನ ಜಾಗದಲ್ಲಿ ಎಲ್ಲ ಹೆಂಗೆ ಅಣ್ಣ?
ಈ ದನಿ ಜಾಗ ನಾವು ಹೇಳೋದಲ್ಲ, ಬುಡವಾಗ ನೋಡ್ಬೇಕು.
ಹಾಂ
ಏ ನಮ್ದೇನು ಹಿಂದಿಂದನೇ ಕಟ್ಬಿಡ್ತದೆ ಅನ್ಬೋದು ನಾವು, ಬುಡವಾಗ ನೋಡ್ಬೇಕು.
ಹಾಂ
ಈಗ ಹನ್ನೊಂದು ಹಸ ಬಿಟ್ಟಿದೆ ಮೊನ್ನೆ ಒತ್ತರಲ್ಲಿ ಮಳೆ ಹಿಡ್ಕೊಬಿಟ್ಟಿದ್ದಾಗ.
ಹಾಂ
ಆ ಮಧ್ಯ ಯಾವುದೋ ಬಿದ್ದೋಗೋ ಹಸ ಬಂದ್ಬಿಟ್ಟು ಹಸಿ ಮಂಕು ಆಗಿತ್ತು.
ಹಾಂ
ಆವಾಗ ಕೆಲವರು ಓರಿ ನಿಧಾನ ಅನ್ನೋರು.
ಹ್ಞೂ
ನೋಡಿ ಈಗ ನೆನ್ನೆ ನೆನ್ನೆ ಮೂರು ದಿವಸದಿಂದ ಈಚೆಗೆ ಒಂದು ಐದು ಆರು ಬಿಟ್ಟಿದ್ದೀನಿ.
ನಿಮ್ಮ ಹತ್ರಕ್ಕೆ ಬಂದು ಎಷ್ಟು ದಿನ ಆಯ್ತಣ್ಣ?
ಈಗ ಎರಡು ವರ್ಷ ಇನ್ನೊಂದು ತಿಂಗಳು ಹೋದರೆ
ಎರಡು ವರ್ಷ ಅಂದಮೇಲೆ ಇದ್ರ ಕರ್ಗಳು ಸುತ್ತಮುತ್ತ ಬಿದ್ದವೆ.
ಸುತ್ತಮುತ್ತ ಬಿದ್ದವೆ, ಆಲೆ ಮುಂದಕ್ಕೆ ಹೊಂಟೋದೋ ಬಿಡಿ ಸರ್.
ನಾನು ಕೇಳಿದ್ದೀನಿ ಒಳ್ಳೊಳ್ಳೆ ಕರ್ಗಳು ಬಿದ್ದವೆ ಅಂತ, ನಿಮ್ಮ ಅಭಿಪ್ರಾಯ?
ಹಾಂ, ಹೆಸ್ರು ಮಾಡಿಬಿಡ್ತು. ಇದ್ರ ಅಪ್ಪನಿಗಿಂತಲೂ ಹೆಸ್ರು ಮಾಡ್ಬಿಡ್ತು ಬಿಡಿ. ಕುಡಿಯೋ ಕರುಗಳೇ ಒಂದು ಲಕ್ಷ.
ಹಾಂ,
ಹಾಂ, ಈಗ ಎಂಬತ್ತು ತೊಂಬತ್ತು ನಾಲ್ಕು ತಿಂಗಳವೆ. ಏ ಹೆಸ್ರು ಆಗೋಯ್ತ್ರು ಬಿಡಿ, ದೊಡ್ಡ ಹೆಸ್ರು.
ಒಳ್ಳೊಳ್ಳೆ ಕರ ಬೀಳ್ತವೆ.
ಹ್ಞೂ, ದೊಡ್ಡ ಹೆಸ್ರು ಮಾಡ್ಬಿಡ್ತು. ಹ್ಞೂ,
ಈಗ ಹೋರಿಗಳು ಏನು ಅಲ್ಲೂ ಕಡೆ ಬತ್ತಾ ಬತ್ತಾ ನಾಲ್ಕಲ್ಲು ಆರಲ್ಲ ಟೈಮಲ್ಲಿ ರ್ಯಾಶ್ ಆಯ್ತವೆ ಅಂತಾರೆ.
ಹೌದೌದು,
ಈಗ ನಿಮ್ಮ ಹತ್ರಕ್ಕೆ ಬಂದು ಎರಡು ವರ್ಷ ಆಯಿತು ಅಂತೀರ, ಈಗ ಹೆಂಗೈತೆ ಅಣ್ಣ ಇದ್ರ ನಡವಳಿಕೆ?
ಎರಡು ವರ್ಷ ಆಯಿತು. ಈಗ ರಾಸ ಆಯ್ತರು, ಆರಲ್ಲಿ ಬೀಳ್ತಲೇ ರಾಸ ಆಗೋಯ್ತು.
ಆರಲ್ಲಿಂದ ರ್ಯಾಶ್ ಆಗೋಗದೆ.
ಹಾಂ, ರಾಸ ಆಗೋಯ್ತು.
ಹಂಗಾರೆ ದನಿನ ಜಾಗದಲ್ಲೆಲ್ಲ ನಿಮಗೆ ಸ್ವಲ್ಪ ರಿಸ್ಕೆ,
ಹಾಂ, ರಸಿಕೆ ಇವಾಗ ಎದುರಿಸ್ತದೆ ನಮ್ಮನೇನೆ. ಹಾಂ ಹಾಂ,
ಎದುರಿಸ್ಕೊಬಿಡ್ತಿದ್ದೀರ. ಒಬ್ಬ ಮೊದಲು ಡಾಲಿ ಎಲ್ಲನೂ ಒಬ್ಬರೇ ಬಿಡ್ತಿದ್ರಿ ಅಂತ ಕೇಳಿದೆ.
ಒಬ್ಬರೇ ಡಾಲಿಯರ ಅಪ್ಪನೂ ಒಬ್ಬನೇ, ಅದು ಡಾಲಿನೂ ಒಬ್ಬನೇ.
ಹ್ಞೂ
ಇನ್ನೂ ಡಾ ಅಪ್ಪ ಅದ್ರ ಅಪ್ಪ ಇವರಪ್ಪ ಸತ್ತೋದಾಗಲೂ ಇನ್ನೂ ಎರಡು ತಗೊಂಬಂದೆ, ಅವು ಒಬ್ಬೊಬ್ಬನೇ ಬಿಡೋನಿ.
ಹ್ಞೂ
ಇದು ಒಂದು ವರ್ಷ ಬಿಟ್ಟೆ, ಆಮೇಲೆ ಆರಲ್ಲಿ ಕೆಡಗತ್ಲೆ ಆಗದೆ ಹೋಯ್ತು.
ಹ್ಞೂ
ಈಗ ಮಾಮೂಲಿ ಒಂದು ಆಳ್ ಕೈಲಿ ಇಡ್ಸ್ಕೊಳ್ಳೇಬೇಕು, ಬಿಡೋಕ್ಕೆ ಆಗಲ್ಲ, ಮೇಂಟೈನ್ ಮಾಡೋಕ್ಕಾಗಲ್ಲ ಒಬ್ಬರೇ.
ಒಬ್ಬರೇ ಬಿಡೋಕ್ಕೆ ಕಷ್ಟ. ಸರಿ ಅಣ್ಣ.
ಈಗ
ಈಗ ಮೇವೇನು ಮೇಂಟೈನ್ ಮಾಡ್ತಿದ್ದೀರಾ ಅಣ್ಣ?
ನೀವು ಮಾಮೂಲಿ ಸರ್ ಉಳ್ಳಿ ನುಚ್ಚು ರವೆ ಬೂಸ ಎಲ್ಲ ಮಿಕ್ಸ್ ಮಾಡಿ ಕೊಡ್ತೀವಿ, ಒಸಿ ಹಾಲು ಹಾಕ್ತೀವಿ, ಮೊಟ್ಟೆ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇನ್ನೇನು ಬೇರೆ ಪೆಸಲೇನು ಇವಕ್ಕಿಲ್ಲ. ಒಳ್ಳೆ ಒಣುಲಿರ್ಬೇಕ್ರು, ಉಳ್ಳಿ ತಿನ್ಬೇಕ್ರು ಒರಿ.
ಹೌದು, ಮೊದಲೆಲ್ಲ ಉಳ್ಳಿಲ್ಲೇ ಸಾಕ್ತಿದ್ರಲ್ವಣ್ಣ?
ಹಾಂ, ಉಳ್ಳಿಲಿ ನಮ್ಮ ತಂದೆ ಬರೀ ತಂಗ್ಳಿಟ್ಟು ಉಳ್ಳಿನೇ. ಹ್ಞೂ, ಅವಾಗ ರವೆ ಬೂಸ ಜಾಸ್ತಿ ಇರಲಿಲ್ಲ.
ಹೌದು ಹೌದು ಹೌದು.
ಹ್ಞೂ,
ಈಗ ಒಬ್ಬೊಬ್ಬರು ಅಣ್ಣ ದ ಓರಿ ರ್ಯಾಶ್ ಆಯಿತು ಅಂದ್ಬಿಟ್ಟು ಕಡೆಗೆ ಬಿತ್ತು ಅಂದ್ಬಿಟ್ಟು ಕೊಟ್ಬಿಡ್ತಾರೆ.
ಕೊಟ್ಬಿಡ್ತಾರೆ.
ಈಗ ರ್ಯಾಶ್ ಆಗದೆ ಅಂತೀರ ನೀವೇ, ನೀವು ಮಡಿಕೊಂಡರಿಯಾ ಹೆಂಗೆ?
ಹಾಂ, ಇಲ್ಲ ಇಲ್ಲ, ನಾವು ಮಡಿಕೋತೀವಿ, ಕೊಡಲ್ಲ ಕೊಡಲ್ಲ.
ಮಡಿಕತ್ತೀರ. ಅದೇನೇ ನಿಮ್ಗೇನೇ ಹಿಂಸೆ ಕೊಟ್ರು
ಅದೇನೇ ರಾಸ ಆಗಿರಲಿ, ಹಿಂಸೆನು ಜನನೇ ಹಿಂಸೆ ಕೊಟ್ಬಿಟ್ಟವ್ರು ಕೊಡಲಿ ಅಂತ ಹಿಂಸೆ ಕೊಡುವಂಗೂ ಮಾಡವ್ರೆ.
ಹಾಂ ಹಾಂ
ಆದರೆ ಇಂಥ ಹೆಸರು ಮಾಡ್ದವೇ ಇಲ್ಲ, ಅದಕ್ಕೆ ಕೊಡಲ್ಲ.
ಕೊಡಲ್ಲ.
ಹಾಂ, ಕರ ಕರ ಬಿದ್ದರೆ ಹೌದು, ಕರ ಬೀಳದೆ ಹೋಗಿರೇನೋ ಅವ್ರು ಹೇಳ್ದಂಗೆ ಕೊಟ್ಬಿಡ್ಬೋದಾಯ್ತು.
ಅದೇ ಒಳ್ಳೊಳ್ಳೆ ಕರ ಬೀಳ್ತವೆ ಅಂತವೆ. ಹ್ಞೂ ಸರಿ ಅಣ್ಣ, ಇದು ಕರ ಎಲ್ಲಿಂದ ಉತ್ಪತ್ತಿ ಆಯಿತು, ಹೆಂಗೆ ನಿಮ್ಮ ಹತ್ರಕ್ಕೆ ಬಂತು?
ಇದು ಇಲ್ಲಿ ಸಂತೆ ನಡೀತಾ ಇದ್ರು, ಅಲ್ಲಿ ಹೊಸ ಕರ ತಗೊಂಡೋಗ್ಬಿಟ್ಟು ಅಲ್ಲಿ ಮಾಗಡಿ ಕಡೆ ಕೊಂಟೈತ್ರು.
ಹಾಂ
ಅಲ್ಲೂ ಕೂಟು ಸಿಕ್ಲಿಲ್ಲ. ಅಲ್ಲಿ ಮೇಲೆ ನೆಲಮಂಗ್ಲಕ್ಕೆ ಬತ್ರು, ಅಲ್ಲೆಲ್ಲ ಶಿವು ಅಂದ್ಬಿಟ್ಟು ನೆಲಮಂಗ್ಲ ಅಲ್ಲಿ ಬತ್ರು.
ಹ್ಞೂ
ಅವರು ಅರಳಿ ತಮ್ಮಣ್ಣ ಮೊನ್ನೆ ಸುತ್ತೋರು ನೋಡಿ,
ಹಾಂ ಹೇಳಿ ಅಣ್ಣ, ಗೊತ್ತು.
ದೊಡ್ಡಯ್ಯರ ಮಗ, ಅವರು ಬಂದಿದ್ರು. ತಂದ್ಮೇಲೆ ಇದು ನಾನು ಕೂಟಕ್ಕೆ ಹೆಚ್ಚಾಗೋಯ್ತು ಇಲ್ದರೆ ಇಡ ಹಾಕ್ಬಿಡೋನಿ ಹೆಂಕಪ್ಪ, ಹೆಂಗೋ ನೀನು ತಂದಿದ್ದೀ ಅಂತಲೇ ಬಂದೆ ನೋಡ್ಕೊಂಡು ಹೋಗಕ್ಕೆ ಅಂದರು ಅವರುವೆ.
ಹಾಂ ಹ್ಞೂ
ನನಗೆ ಎತ್ತು ಇದು ಹೆಚ್ಚಾಗೋಯ್ತು, ನಾನು ಆಮೇಲೆ ಬೇರೆ ಕೂಟ ಮಾಡಿ ಮಾರಿದೆ, ಹೆಂಗೋ ಒಳ್ಳೆ ತಳಿ ತಗೊಬಂದೆ ಅಂತ.
ಹ್ಞೂ ಹ್ಞೂ
ಆಮೇಲೆ ತಮಿಳ್ನಾಡು ಹೊಂಟೋಗಿತ್ತಲ್ಲ, ನಾನು ಆ ಶಿವಗೆ ಪತ್ತೆ ಮಾಡಪ್ಪ ಅಂದ್ಬಿಟ್ಟು ತಿವುಗೆ ಹೇಳಿದೆ, ಆಮೇಲೆ ಬಾ ಅಣ್ಣ ಅಂದ ಮೂರು ದಿವಸದ ಮೇಲೆ.
ಹಾಂ. ತಮಿಳ್ನಾ ಈಗ ಅಣ್ಣ ಕರ್ನಾಟಕದಲ್ಲಿ ಉಡೋ ಹೋರಿಗಳೆಲ್ಲ ಮುಕ್ಕಾಲು ಭಾಗ ತಮಿಳ್ನಾಡಿಗೆ ಹೋಯ್ತವೆ.
ಹಾಂ,
ಅದಕ್ಕೆ ಯಾಕೆ ಇಲ್ಲಿ ಕರ್ನಾಟಕದಲ್ಲಿ ಕಟ್ಟೋರು ಇಲ್ವಾ?
ಅದು ಸಾರು ಯಾಕೆ ಅಂದರೆ ಕಟ್ಟೋರು ಅವರೇ, ಇವರೆಲ್ಲ ಹತ್ತು ಹಿತ್ಲು ಮದ್ದು ಹತ್ತಲ್ಲ, ಹಿತ್ಲು ಮದ್ದು ತಗೊಳ್ವ ನಾಳೆ ತಗೊಳ್ವ ನಾಳೆ ತಗೊಳ್ವ ಅಂತಾರೆ.
ಹಾಂ ಹಾಂ
ಅವ್ರು ಬಂದು ಒಳ್ಳೆ ಗಿರಾಕಿ ಮಾಡಿಕೊಂಡಿರ್ತಾರೆ. ಒಂದು ಎರಡು ಸಾವಿರ ದಳ್ಳಾಳಿ ಕೊಟ್ಟರೆ ಅವ್ರಿಗೆಲ್ಲ ಕೊಡಿಸ್ಬಿಡ್ತಾರೆ.
ಹ್ಞೂ ಹ್ಞೂ
ಅವ್ರು ಮೂರು ನಾಲ್ಕು ತಗೊಂಡೋಗಿ ಮಾ ಸಾಕ್ತಾ ಇರ್ತಾರೆ. ಆ ಥರಕ್ಕೆ ಬಂದವೆಲ್ಲ ಓರಿ ಹಿತ್ಲಾಗ ಕಳಿಸ್ತಾರೆ. ಅವಾಗ ಈಗೆಲ್ಲ ಅಷ್ಟೇನೆ, ದೊಡ್ಡವು ಅಲ್ಲಿ ತಗೊಂಡೋಗಿ ಸಾಕ್ತಾರೆ, ದೊಡ್ಡವು ಮಾಡ್ತಾರೆ, ಒಳ್ಳೊಳ್ಳೆ ದುಡ್ಡು ಮಾಡ್ತಾರೆ.
ಹ್ಞೂ ಹ್ಞೂ
ಇಲ್ಲಿ ಐವತ್ತು ತಗೊಂಡ್ರೆ ಎರಡು ಲಕ್ಷ, ಆವಾಗ ಹಿತ್ಲಾಗೆ ಕೊಡ್ತಾರೆ.
ಹ್ಞೂ
ಇದು ಸ್ಟಾರ್ಟಿಂಗಲ್ಲಿ ಐವತ್ತು ಅರವತ್ತು, ಆಮೇಲೆ ಒಂದೂವರೆಗೆ ಹೋಗಿತ್ತು.
ಹ್ಞೂ
ಈಗ ಇದೇನೇ ಸೋಮಣ್ಣವ್ರಿಗೆ ಎರಡೂವರೆಗೆ ಆಗಿತ್ತು ನೋಡ.
ಹ್ಞೂ
ಹಂಗೆ ದುಡ್ಡು ಮಾಡೋಕೆ ಸಲುವಾಗ್ರೆ
ಅಂದರೆ ನಿಮ್ಮ ಲೆಕ್ಕದಲ್ಲಿ ಇಲ್ಲಿ ಕರ ಸಾಕೋರು ಕಮ್ಮಿ, ದೊಡ್ಡವು ತಂದ್ಬಿಟ್ಟು ದುಡ್ಡು ಮಾಡ್ಕೋಬೇಕು ಅಂತ ನೋಡ್ತಾರೆ ಹೊರತು ಹೋರಿ ಮೇಲೆ ಏನು ದನಿದ ಮೇಲೆ ಆರಿಸ್ಕೊಂಡು ಹಾಂ ಕರ ಸಾಕೋರು ಕಮ್ಮಿ.
ಕಮ್ಮಿ ಇಲ್ಲಿ ಕಮ್ಮಿ. ಹಾಂ, ಮಾಡ್ಕೋಬೇಕು ಅಂತ ಅಷ್ಟೇ ಅಷ್ಟೇ. ದೊಡ್ಡವ ಕರ ತಗೊಂಬಂದು ಓರಿ ಮಾಡಲ್ರು, ಓರಿ ಮಾಡಲ್ರು ಕಮ್ಮಿ ನೋಡಂಗೆ.
ಆಮೇಲೆ ಅಣ್ಣ ಈಗ ಹೊಸ ರೈತರು ಕರ ತಗೋಬೇಕು ಅಂತ ನೋಡ್ತಾರೆ.
ಹಾಂ
ಈಗ ಒಂದೊಂದು ಕರಿಗೆನೆ ಒಂದು ಲಕ್ಷ ಒಂದೂವರೆ ಲಕ್ಷ ಅಂತ ಅಂದರೆ ಕರ ಸಾಕೋರು ಕಮ್ಮಿ ಐತಾರಲ್ಲ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಹಾಂ, ಕಮ್ಮಿ ಆಯ್ತಾರೆ. ಇಲ್ಲ ಸಾಕ್ಬೋದು ಬನ್ನಿ ಸರ್, ಹಂಗೆ ತಗೊಂಡ್ರೇ ನಾವು ಓರಿ ಬ್ರೆಡ್ ಲೈನ್ ಉಳಿಸ್ಬೇಕಾರೆ.
ಹಾಂ
ದೊಡ್ಡ ತಗೋತೀನಿ ಅಂತ ಹೋದ್ರೆ ಆಗಲ್ಲ. ಕರ ತಗೊಂಡು ಓರಿ ಮಾಡಿಬಿಟ್ರೆ ಅವ್ರಂಗೆ ಮಾಡ್ಬೋದ್ರು.
ಹ್ಞೂ ಹ್ಞೂ
ಸುಮ್ಮನೆ ನಾವು ರಸ್ಕು ಅಂತೀವಿ. ಇವತ್ತು ಒಂದು ಲಕ್ಷ ಕೊಡೋದನ್ನ ಅವಾಗ ಎರಡು ಲಕ್ಷ ಕೊಡ್ಬೇಕಲ್ರ.
ಹೌದು ಹೌದು.
ನಮ್ಗೆ ಯಾವ ಬ್ರೆಡ್ ಲೈನ್ ಬೇಕು ಅದನ್ನು ಬೆಳೆಸ್ಕೋಬೋದಲ್ಲ, ನಮ್ಗೆ ಹೆಂಗೆ ಬೇಕು ಹಂಗೆ ಕಲ್ಸ್ಕೋಬೋದು.
ಡಿ ಎನ್ ಟಿಯಿಂದ ದರ್ಶನ್
ಹ್ಞೂ
ಇದನ್ನು ನೋಡಿ, ಇದು ಹಂಗ ಬಿಡುತ್ತು. ಅವ್ರಿವ್ರ ಹತ್ರ ಹೋಗಿ ಹೋಗಿ ನಾವು ಕಲ್ಸೋಕ್ಕೆ ಆಯ್ತಾ ಇಲ್ಲ.
ಹ್ಞೂ
ನಾನು ಈಗ ಡಾಲಿ ಇದ್ರ ಅಪ್ಪನೆಲ್ಲ ಎರಡಲ್ಲ ಆಗೋತ್ತು ಮುಂದೆ ಚೆನ್ನಾಗಿ ಕಲಿಸಿದೆ, ಹೆಂಗೆ ಬೇಕು ಹಂಗೆ.
ಹೌದು.
ಒಬ್ಬನೇ ಬಿಡು, ನೀವು ಬಂದು ಇಲ್ಲಿ ನಿಂತ್ಕೋಬೇಕು ಹಂಗೆ ಮಾಡಿದೆ. ಇದು ಹಂಗೂ ಕಲಿತಾ ಇಲ್ಲ ಈ ಮಕ್ಕಳಲ್ಲಿ. ಇವಾಗ ನೋಡಿ, ಇಷ್ಟುದ್ದ ಹುಡುಗನ ಹೆಂಗಾರ ಕಲಿಸ್ಬೋದ್ರು.
ಹಾಂ ಹೌದು, ದೊಡ್ಡದಾದ್ಮೇಲೆ.
ಈ ವಯಸ್ಸಿಗೆ ಬಂದ ಎಸ್ ಎಲ್ ಸಿ ಅಂದರೆ ಹೆಂಗೆ ಕಲ್ಸಿರಿ?
ಹೌದು ಹೌದಣ್ಣ, ನಿಜ ನಿಜ.
ಅವನ ದಾರಿ ಅವಂದೇನೆ, ಹಂಗಾಗೋಯ್ತಾವ ಇವತ್ರ ಕತೆ.
ಈಗ ಇವು ಸುಮಾರು ಜನಕ್ಕೆ ಗೊತ್ತಾಗೋಗೈತೆ ಹಳ್ಳಿಕಾರ್ ಅಂದರೆ ಹೆಂಗಿರ್ಬೇಕು ಅನ್ನೋದನ್ನ.
ಹಾಂ, ಹೌದೌದು.
ಆದ್ರೂ ನೀವು ಒಂದ್ಸತಿ ಹೇಳ್ಕೊಡಿ, ಹಳ್ಳಿಕಾರ್ ಹೋರಿ ಅಂದರೆ ಯಾವ ಥರ ಇರಬೇಕು.
ಹಳ್ಳಿಕಾರ್ ಹಳ್ಳಿಕಾರ್ ಈಗ ಏನು ಈಗ ಎಲ್ಲರಿಗೂ ಗೊತ್ತು ಸರ್. ಸಣ್ಣಿದ್ಲೆ ನೋಡಿ ಹಿಂಗೆ ನಾಮ ಕಲ್ಸ್ಕೊಂಡಿರ್ಬಾರ್ದು, ನಾಮ ನೋಡಿ ಹಿಂಗಿರ್ಬೇಕು, ಮಿದ್ಲೆ ನೋಡಿ ಈ ಥರ ಇರಬೇಕು ಹಳ್ಳಿಕಾರು ಅಂದರೆ ಕರ ಎಳಿಯೋಕ್ಕೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನೋಡಿ ಅಲ್ಲಿ ಬೀಜದ ಮೇಲೆ ಕಪ್ಪು ಕಾಣಿಸ್ತದೆ ನೋಡಿ, ಇದು ಬೀಜದ ಮೇಲೆ ಸಣ್ಣದು ಕಪ್ಪು.
ಹೌದೌದು ಹೌದೌದು.
ಆಮೇಲೆ ಇಲ್ಲಿ ಆ ಕಡೆ ಈ ಕಡೆ ಇದು ಕಪ್ಪು, ಮಧ್ಯ ನೋಡಿ ಇದು ಬಣ್ಣ ಚಂದ.
ಕಪ್ಪು ಕಪ್ಪು.
ನೋಡಿ ಮೈ ತೊಳಿಲ್ಲ, ಇನ್ನೂ ಬಣ್ಣ ಆದ್ರೆ ಒಂದು ವರ್ಷ ಬೀಳ್ತದೆ.
ಹೌದು ಹೌದೌದು.
ಬೀಜದ ಮೇಲೂ ನೋಡಿ ಹೆಂಗ್ ಕಪ್ಪದೆ.
ಹ್ಞೂ
ಆಮೇಲೆ ಇಲ್ಲಿ ಕಚ್ಚೆ ನೋಡಿ, ಕೆಂಪು ಕಚ್ಚೆ ಇರಬೇಕು.
ಹ್ಞೂ
ಇಲ್ಲ ಅದಲ್ರ, ಇದು ಕೆಂಪು ಕಚ್ಚೆ ನೋಡಿ ಹಿಂಗಿದ್ರೆ ಏಕ ಕರ ಯಾಕೆ ಬೀಳಲ್ಲ ನೋಡಿ,
ಹ್ಞೂ ಹ್ಞೂ ಹೌದೌದು ಹೌದೌದು.
ಹಿಂಗಿರ್ಬೇಕು. ಬಾಲ ನೋಡಿ, ಹಿಂಗ್ ಕುಡಿ ಬಾಲ ಆಗ್ಬೇಕು.
ಹ್ಞೂ
ರೋಮ ಚುಮ್ಟು ಸಿಕ್ಕತ್ರೆ ಎಲ್ಲ ಕೆಲವ್ರಿಗೆ ದಬಳ ಇದ್ದಂಗಿರ್ತದೆ ರೋಮ.
ಹೌದು ಹೌದು. ಹ್ಞೂ
ಇವಾಗ ನಿಮ್ ಕೈಗೆ ಹಿಡ್ಕೊಂಡ್ರು ಸಿಕ್ಕಲ್ಲ, ಚಿಮಟ ಬೇಡ ಉಗ್ರಲ್ಲುವೆ ಹಂಗಿರ್ಬೇಕು.
ಹ್ಞೂ ಹಂಗಾದ್ರೆ ಈ ಬ್ಲಡ್ ಲೈನು ನಿಮ್ಮ ಮನೇಲಿ ಎಷ್ಟು ವರ್ಷದಿಂದ ಆಯ್ತಣ್ಣ?
ಈ ಬೆಡ್ ಲೈನ್ ಆಗ್ಲೇ ಹದಿನೈದು ವರ್ಷದಿಂದ ಅದೇ ಇದ್ರದ್ದು.
ಹದಿನೈದು ವರ್ಷದಿಂದ.
ಆತ ಮುಂದ್ಲೋಗು ತಂದಿದ್ದೆ, ಆದ್ರೆ ಇಂಥ ಹೆಸರು ಮಾಡಿಲ್ಲ ಅವತ್ತಿಗೆ ಅದೇ ಹೆಸರು.
ಹಾಂ ಹಾಂ
ಆದ್ರೂ ಇದು ಇದು ಇದ್ರ ಅಪ್ಪ ಮಾಡಿದ ಹೆಸರು ಯಾವ ಮಾಡೋಕ್ಕಾಗಲ್ಲಪ್ಪ.
ಹಾಂ ಅದೇ ಏಕಲವ್ಯ ಡಾಲಿ ಅದ್ರಪ್ಪ ಎಲ್ಲ ಒಂದೇ, ಇದ್ರಪ್ಪ ಎಲ್ಲ ಒಂದೇ.
ಹಾಂ ಹಾಂ, ಒಂದೇ. ಹಾಂ, ಎಲ್ಲ ಒಂದೇ.
ಹ್ಞೂ ಅಂದರೆ ನೀವು ಅವಾಗ ಒಂದು ಹದಿನೈದು ವರ್ಷದಿಂದ ನಿಮ್ಮದೇ ಸ್ವಂತ ಬ್ಲಡ್ ಲೈನು.
ಹಾಂ, ನಮ್ಮದೇ. ಈಗ ಹದಿನೈದು ಯಾಕೆ ಇಪ್ಪತ್ತು ವರ್ಷ ಆಗೋಯ್ತರು ಇದ್ರ ಅಪ್ಪನ ತಂದೆ ನಾನು. ಈಗ ಅದು ಹತ್ತು ವರ್ಷ ಮಡಗಿದೆ, ಈಗ ತೀರುವಾಗ ಆರು ವರ್ಷ ಆಯ್ತು.
ಹ್ಞೂ ಹ್ಞೂ ಹ್ಞೂ
ಇನ್ನು ಕರ ಅದು ತಂದಾಗ ಹಾಂ, ಇನ್ನೂ ಇರೋದ್ರು, ಇನ್ನೂ ಹತ್ತು ವರ್ಷ ಇರೋದ್ರು ಅದು ಇವರಪ್ಪ.
ಹ್ಞೂ ಸರಿ ಅಣ್ಣ.
ಹಾಂ,
ಈಗ ಯಾವ್ಯಾವ ಕಡೆಯಿಂದ ದನ ಬರ್ತಾವಣ್ಣ?
ನನಗೆ ಸುತ್ತ ಬರ್ತಾವೆ ಬಿಡಿ ಸರ್, ಸುಮ್ಮನೆ ಹೇಳೋದಲ್ಲ, ವಿಡಿಯೋದಲ್ಲಿ ನೀವು ಹಾಕ್ತೀರಿ, ಈಗ ಬರ್ತಾರವೇ ಸಾಕು.
ಹ್ಞೂ ಹ್ಞೂ
ಎಲ್ಲಿ ಕಡೆಯಿಂದ ಬರಲ್ಲ ಅನ್ನುವಂಗಿಲ್ಲ.
ಎಲ್ಲ ಕಡೆಯಿಂದ ಬರ್ತವೆ.
ಈಗ ನೋಡಿ, ಈಗ ತಮಿಳ್ನಾಡವರೇ ಫೋನ್ ಮಾಡಿದ್ರು ನೆನ್ನೆ ಓದ್ತಾರೆ, ಅಣ್ಣ ಎಲ್ಲೆಲ್ಲಾಸ್ ಬರಬೇಕು ಅಂತ.
ಹ್ಞೂ
ಈಗ ಮಾದೇಶ್ಪುರ ಬೆಟ್ಟದ ತಾವಿಂದನೂ ಬಂದವ್ರೆ, ಮಳವಳ್ಳಿಯಿಂದ ಆತ್ಲಿಂದನೂ ಬಂದವ್ರೆ.
ಹ್ಞೂ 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 ಬರ್ತವೆ, ಒಳ್ಳೆ ದನಗಳು ಬರ್ತವೆ.
ನಾವು ಸುಮ್ಮನೆ ತರಲೆ ಬಿಡೋದಲ್ಲ, ಈಗ ಬರ್ತಾ ಇರೋವೇ ಸಾಕು, ಹೆಸರು ಹೇಳ್ಬಾರ್ದು, ಅಷ್ಟು ಉಳ್ಸ್ಕೊಂಡೋಗುವ.
ಹೌದು ಹೌದು ಹೌದು
ಹಾಂ, ನಮ್ಗೆ ಅಲ್ಲಿಂದ ಬರ್ತಾವೆ, ದುಬೈಯಿಂದ ಬರ್ತಾವೆ ಅನ್ನೋದೇ ಬೇಡ,
ಹೌದು, ಬರ್ತಿರೋ ಸಾಕು. ನಿಮ್ಮ ಸುತ್ತಮುತ್ತ ದನಗಳವೆ.
ಸಾಕು ಸಾಕು. ದನಗಳು ಅವೇ ತೆಳ್ಬೆಳಗ್ ಮಡಗವ್ರೆ, ಅಂದ್ರೆ ಹೊರಗಡೆವೆ ಜಾಸ್ತಿ.
ಹಾಂ ಹಾಂ
ಈಗ ನೋಡಿ ನಿನ್ನೆ ಆರು ಟೆಂಪೋ ಬಂದ್ಬಿಟ್ಟಿದ್ದು ಮೂರು ದಿವಸದಲ್ಲಿ.
ಹಾಂ
ಹ್ಞೂ, ಎಲ್ಲ ಹೊರಗಡೆವೆ.
ಆರು ದನ ಬಂದಿದ್ದು.
ಹಾಂ ಹಾಂ, ಹಂಗೆ ಎಲ್ಲ
ಹ್ಞೂ ಸರಿ ಅಣ್ಣ. ಇಷ್ಟು ದಿನ ನಾನು ನಿಮ್ಮನ್ನ ವೀಡಿಯೋ ಪಾಡಿಯೋಲ್ಲಿ ನೋಡ್ಕೊಂಡು
ಅದೇ ಪರಿಚಯ ಕಡಿಮೆ ಇತ್ತು, ಹತ್ರಕ್ಕೆ ಬಂದು ನೋಡಿರಲಿಲ್ಲ ಅಷ್ಟೇ.
ಕಡಿಮೆ ಇತ್ತು. ಹೌದು, ನಿಮ್ಮ ನಿಮ್ಮನ್ನು ನೋಡಿ ಜೊತೇಲಿ ಓರಿ ಜೊತೇಲಿ ಮಾತಾಡಿ ಖುಷಿ ಆಯಿತು.
ಹಾಂ ಹಾಂ, ನಮ್ಮ ನಮ್ಮನ್ನು ಏನಿಲ್ಲ ಸರ್, ಬಸವಣ್ಣಂದನೇ ಎಲ್ಲ.
ಸರಿ ಅಣ್ಣ. ಹೌದು, ಬಸಪ್ಪನಿಂದನೆಲ್ಲ.
ಈಗ ನಮ್ಮನ್ನು ನೋಡಬೇಕು ಬನ್ರಿ ಅಂದ್ರೆ ಬರೋರ?
ಹೌದು ಹೌದು, ನೀವೊಂದು ಬಸಪ್ಪನ ಕಟ್ಟಿರೋದಕ್ಕೆ ಹುಡುಕೊ ಬರ್ತೀವಿ.
ಬಸವಣ್ಣ ಇರೋತ್ತಿಗೆ. ಹಾಂ ಹಾಂ, ಹುಡುಕೊ ಬರ್ತೀವಿ.
ಹೌದು ನಿಜ.
ಇದನ್ನ ತಗೊಂಡಾಗ ಎಲ್ಲ ಆಡ್ಕೊಬಿಟ್ಟಿವಿ ಸರ್.
ಹಾಂ
ಹ್ಞೂ ಹಾಂ, ಹೆಂಗೋ ಅವ್ರು ಆಡ್ಕೊಂಡಂಗೆನೆ ಹೆಸ್ರು ಮಾಡ್ತು.
ಹೌದು, ಒಳ್ಳೊಳ್ಳೆ ಕರ ಬಿದ್ದು ನಾನು ಕೇಳಿದ್ದೀನಿ ಅಣ್ಣ.
ಹಾಂ ಹಾಂ ಹಾಂ,
ಹ್ಞೂ
ಒಳ್ಳೊಳ್ಳೆ ಕರ ಏನು ಹೆಸರಾಗ್ಬಿಟ್ಟು ಬನ್ನಿ ಸರ್. ಇತ್ತು ಮೀರ್ಸೋದು ಯಾರೋ ತಾಯಿ ಕೈಯ ಬಡ್ಡಿ ಮಗ ಹೊಡೆದ್ಬಿಟ್ಟ ಸರ್.
ಹ್ಞೂ
ಒಂದು ಕರ ನೋಡ್ಕೊಂಡಿದ್ದೆ, ಅವರಪ್ಪ ಚಿಕ್ಕದ್ರಲ್ಲಿ ಸತ್ತೋಗ್ಬಿಟ್ಟು ಅವ್ವ ಚೆನ್ನಾಗಿದ್ರೆ ಅವನ ಹೊಟ್ಟೆಲ್ಲ ಉಡ್ಸ್ಬಿಡು ಹೋಗ್ಬೇಕಲ್ಲ.
ಇರಿ ಅಣ್ಣ, ಈಗ ಹೇಳಿ.
ಕರ ಬೇಜನ್ ಕರ ಹೊಂಟೋದು ಅವ. ನಾನು ಜ್ಞಾನ ಮಾಡಲ್ಲ, ಯಾರೋ ಬದುಕಲಿ ಅಂತ ಇದ್ದೆ, ಯಾರೋ ತಗೊಳ್ಳಿ ಬದುಕಲಿ, ನಮ್ಮದು ಹೆಸರು ಅದ್ರದ್ದು ಹೆಸರು.
ಹ್ಞೂ ಹೌದು.
ಇಲ್ಲೇ ಒಂದು ಕರ ನಮ್ಮೂರ ಪಕ್ಕದಲ್ಲೇ ಬಿಟ್ಕೊಂಡಿದ್ದೆ.
ಹ್ಞೂ
ಕುಡಿಯೋದು ಇನ್ನೂ ಅದು ಕಲ್ತಿರ್ಲೇ ಇಲ್ಲ, ಅವಾಗಿಂದ ಹೇಳ್ಕೊಂಡಿದ್ದೆ. ಆಮೇಲೆ ಅದಕ್ಕೂ ಒಬ್ಬರು ಜೊತೆಲಿದ್ದರು, ಅವ್ರ ದನಿಜವ್ರ ಜೊತೆಲೇ ನಾನೇ ಕೊಡಿಸ್ತೀನಿ ಅಂತಲೂ ಹೇಳಿದರು.
ಹ್ಞೂ
ನನ್ನ ಜವಾಬ್ದಾರಿ ಬಿಡೋಣ ದೇವರಾಣೆ ಅಂದ್ರೆ ಅವನ್ನೂ ಬಿಟ್ಬಿಟ್ರು.
ಹ್ಞೂ
ಇನ್ಯಾರನ್ನೋ ಹಿಡ್ಕೊಬಿಟ್ಟಿದ್ದೇನೆ ಒಬ್ಬ, ಅವನು ಸಣ್ಣದ್ರಲ್ಲೇನೋ ಅವ್ರ ಅಪ್ಪ ಸೋದೋಗ್ಬಿಟ್ಟು ತಾಯಿ ಚೆನ್ನಾಗಿದ್ರೆ ತಾ ಅವ್ರವನಿಗೆ ಹೋಗ್ಬಿಟ್ಟು ತಮ್ಮನ ಬಿಡ್ಬ ನನ್ನ ಮಗ ಅಂತ ನನ್ನ ಮಗ ಹೊಡೆದ್ಬಿಟ್ಟು ಆ ಕರನ.
ಹ್ಞೂ
ಇದ್ರೆ ಇದು ಇದು ಮಾಡ್ದಂಗೆ ಮಾಡ್ಬೋ ನೀವು ವರಿನ, ಹಂಗೆ ಹಾಳು ಮಾಡ್ಬಿಟ್ಟ ಏನು ಮಾಡಿರಿ?
ಅದೇ ಹಂಗ ಆ ಲೆಕ್ಕದಲ್ಲಿ ಒಳ್ಳೊಳ್ಳೆ ಕರಗಳು ಬಿದ್ದವೆ.
ಹಾಂ ಹಾಂ, ಒಳ್ಳೊಳ್ಳೆ ಕರ ಹಂಗೆ ಹಂಗೆ ಮಾಡಾಡ್ದೆ ಆಸೆ ಆಯ್ತದೆ.
ಎಂಥವ್ರಿಗೆ ಆಗಲಿ ಆಸೆ ಆಯ್ತದೆ ಅಂತ ಕರುಗಳು ಅವೆ.
ಹಾಂ, ನೋಡ ಹಂಗೆ ಇಲ್ಲ, ಒಳ್ಳೊಳ್ಳೆವೇ ಹುಟ್ಟಿದ, ನಾನು ಆಸೆ ಮಾಡಿರಲಿಲ್ಲ.
ಈಗ ಐವತ್ತು ಸಾವಿರ ರೂಪಾಯಿಗೆ ಬರೋ ಕರುವ ಲಕ್ಷ ಕೊಟ್ಬಿಟ್ಟು ತಗೋಯ್ತಾರೆ ಅಂಥವು. ಹ್ಞೂ
ಇದೊಂದು ಅದೇ ಹೆಂಗೋ ಎಲ್ಲ ಹೊಂಟೋದು ಅದು ಹೇಳ್ಕೊಂಡು ಇದ್ದೆ.
ಹ್ಞೂ
ಅವನ ಜೊತೆಲಿ ಹೇಳದ್ನಲ್ಲ, ನಾನು ಮಾರೋನಲ್ಲ ಮಡಿಕೊಳ್ಳೋನು ಕಣಪ್ಪ, ಅದು ನಮ್ಗೆ ಆಸೆ ಮಾಡಬೇಡ ಅಂತ.
ಹ್ಞೂ
ಹ್ಞೂ
ಅಣ್ಣ ಈಗ ದುಡ್ಡದೇ ಅಂತ ಅಣ್ಣ, ನಾಲ್ಕು ಐದು ತಗೊಂಡೋಗಿ ಕಟ್ತಾರೆ ಅಣ್ಣ, ಅವ್ರ ಬಗ್ಗೆ ಏನು ಹೇಳ್ತೀರ ಅಣ್ಣ?
ಹಾಂ,
ನನ್ನ ಹತ್ರ ದುಡ್ಡದೇ ಅಣ್ಣ.
ಅವರೆಲ್ಲ ದುಡ್ಡು ಮಾಡಕ್ಕೆ ಸ, ದುಡ್ಡು ಮಾಡಕ್ಕೆ ಹೆಸರು ಮಾಡಕ್ಕಲ್ಲ.
ಅಣ್ಣ ಅಂದ್ರೆ ಆಳ್ ನೋಡ್ಕೊಂಡ್ರೆ ಆಳೆ ಅಂತ ಗಾದೆ ಐತೆ ಅಣ್ಣ, ಅದ್ರ ಬಗ್ಗೆ ಏನು ಹೇಳ್ತೀರ ಅಣ್ಣ?
ಹ್ಞೂ, ಗಾದೆ ಅವೆಲ್ಲ ನಕಲಿ ನಕಲಿ ನಕಲಿ, ಸುಮ್ಮನೆ ಹೆಸರು ನಕಲಿ.
ಅದ್ ಹೇಳ್ರಿ ಅಣ್ಣ. ಹಾಂ, ನಕಲಿ ಅಣ್ಣ. ಹೌದು
ಈಗ ನಾವು ಐನೂರು ರೂಪಾಯಿ ಕೈ ಹೊಟ್ಕೊಂಡು ಕರಾಯಿಸ್ತಾ ಇದ್ದೀವಿ, ಅವ್ರು ಆ ಕೆಲಸ ಮಾಡಾರೆ.
ಅಣ್ಣ, ಮಾಡಲ್ಲ ಅಣ್ಣ ಅವರು.
ಮುನ್ನೂರು ರೂಪಾಯಿ ಕೊಟ್ಬಿಟ್ಟು ಕೂಲಿ ಮಾಡಿಸ್ಕೋತಾರೆ ಒಂದು ಸಾವಿರ
ಹೌದು
ಇರು ಇರು.
ರೂಪಾಯಿಂದ, ಹಂಗೆ ಅವ್ರ ಕೆಲಸ.
ನಾವು ಐನೂರು ಕೊಟ್ರು ಐವತ್ತು ಸಾವಿರ ರೂಪಾಯಿನ ಕರಾರು ಇಸ್ತೀವಿ.
ಹೌದಣ್ಣ, ಇವತ್ತು ಬಸಪ್ಪನ್ಗೆ ನೋಯಿಸ್ತಾ ಇರ್ತಾರಣ್ಣ ಅವರು, ನನ್ನ ಹತ್ರ ದುಡ್ಡದೇ ಅಂದ್ಬಿಟ್ಟು ತಗೊಂಡೋಗಿ ಕಟ್ಕೊಬಿಡೋದು ಅಂದ್ರೆ ದೊಡ್ಡದಣ್ಣ.
ಹಾಂ ಹಾಂ ನೈಸ್ತಾ ಇರ್ತಾರೆ. ಹಾಂ ಕಟ್ಕೊಬಿಡೋದು ದೊಡ್ಡದಲ್ಲ, ನಾವು ಕಾಪಾಡಬೇಕು.
ಒಂದ್ ಕಟ್ಟಿದ್ರು ಮುತ್ತಂತದ್ ಕಟ್ಬೇಕಣ್ಣ ಅಷ್ಟೇ.
ಹಾಂ ಕಟ್ಟಬೇಕು ಹಂಗೆ ಹಂಗೆ.
ಗಾದೆನೇ ಇಲ್ವಾ, ಹಾಳು ಮಾಡೋದು ಹಾಳೆ ಯಾವತ್ತು.
ಹಾಂ ಆಳೆ ಆಳೆ.
ನಾವು ನಮ್ಮ ಪ್ರೀತಿಯಿಂದ ಮಾಡ್ಬೇಕಣ್ಣ, ದುಡ್ಡದೇ ಅಂದ್ಬಿಟ್ಟು ತೋರ್ಸೋದಲ್ಲ ಇದ್ರಲ್ಲೆಲ್ಲ ಇರ್ಬೇಕು.
ಹಾಂ ತೋರಿಸೋದಲ್ಲ, ಪ್ರೀತಿ ವಾತ್ಸಲ್ಯ ಇರಬೇಕು ಇರಬೇಕು. ದುಡ್ಡು ಇರ್ತದೆ ಹೋಯ್ತದೆ, ಅವಕ್ಕೆ ಅಯ್ಯೋ ಅನ್ಸ್ಬಾರ್ದು, ಆಮೇಲೆ ಜನಕ್ಕೂ ಅಯ್ಯೋ ಅನ್ಸ್ಬಾರ್ದು.
ಹೌದು
ಹಂಗೆ.
ಈಗ ಸರಿ ಅಣ್ಣ, ಈಗ ಡಾ ನಮ್ಮ ದಾಸರಳ್ಳಿ ಡಾನ್ನ ನೋಡಬೇಕು, ಅದು ಬಿಟ್ರೆ ದನದ ಮೇಲೆ ಆರಿಸ್ಬೇಕು ಅಂದರೆ ನಿಮ್ಮನ್ನ ಹೆಂಗೆ ಕಾಂಟ್ಯಾಕ್ಟ್ ಮಾಡಬೇಕು?
ಹಾಂ
ನಿಮ್ಮ ನಂಬರ್ ಕೊಡಿ.
ನಮ್ಮ ನಂಬರ್ ಅಲ್ಲೇ ಗೋಡೆ ಮೇಲೆ ಅದು ಹೊಡೀರಿ, ನಮಗೆ ಅದು ಇದೆಯಾನೂ ಇಲ್ಲ,
ಸರಿ, ನಾನು
ಹಾಂ
ಅಲ್ಲಿ ಬರ್ದ್ಬಿಟ್ಟಿದೆ.
ಸ್ಕ್ರೀನ್ ಮೇಲೆ ಹಾಕ್ತೀನಿ, ಫೋನ್ ಮಾಡ್ಕೊ ಬರ್ತಾರೆ.
ಹಾಂ
ಫೋನ್ ಮಾಡ್ಕೊ ಬಂದರೆ
ಅಣ್ಣ, ಯಾವ
ಬರಲಿ, ಸಂತೋಷ.
ಬಿಟ್ಕೊಡಿ ಅಣ್ಣ.
ಊರಿಗೆ ಬರ್ಬೇಕು ಹಂಗೆ ಅಡ್ರೆಸ್ ಹೇಳ್ಬಿಡ್ರಿ ಅಣ್ಣ.
ಅಡ್ರೆಸ್ ಹೇಳ್ಬಿಡಿ.
ನಮಗೇನಿಲ್ಲ, ರಾಮನಗರದಿಂದ ಬಂದ್ರೆ ಕನಕಪುರ ಸರ್ಕಲ್ ಬಂದರೆ ಹುಣಸ್ನಳ್ಳಿ ಗೇಟು ಅಂತ ಅದೇ.
ಅಣ್ಣ
ಹ್ಞೂ
ಕನಕಪುರ ಇದು ಬೆಂಗ ಇದು ಬೆಂಗ್ ಇದು ಬಿಡದಿ ಕಡೆಯಿಂದ ಬಂದ್ರೂ ಹಿಂಗಾಸಿ ಇಲ್ಲಿ ಇವಾಗ ರೋಡ್ ಆಗ್ಬಿಟ್ರೆ ಅಂಡರ್ಗ್ರೌಂಡ್ ಆದರೆ ಅಲ್ಲಿಂದ ಬಂದರೆ ಹತ್ರ ಮೂರು ಕಿಲೋಮೀಟ್ರು
ಅಣ್ಣ ಹತ್ರ ಬೇಕು
ಹ್ಞೂ
ಅಂಡರ್ಗ್ರೌಂಡ್ ಬಿಟ್ರೆ.
ದಾಸರಳ್ಳಿ.
ಹಾಂ ದಾಸರಳ್ಳಿ.
ನೀವು ಯಾವಾಗ ಇಲ್ಲೇ ಇರ್ತೀರಲ್ವ ಅಣ್ಣ?
ನಾವು ಡೈಲಿ ಇಲ್ಲೇ ಇರ್ತೀವಿ, ಎಲ್ಲೂ ಹೋಗಲ್ಲ.
ಇಲ್ಲೇ ಇರ್ತೀರ?
ಇದ್ದರೆ ರಾಮನಗರ ಹತ್ತು ನಿಮಿಷ ಬಂದ್ಬಿಡ್ತೀವಿ, ಫೋನ್ ಮಾಡ್ತಾರೆ, ಅಲ್ಲಿ ಗೋಡೆ ಮೇಲೆ ಹಾಕ್ಬಿಟ್ಟಿದ್ವಿ ನಂಬರು.
ಹಾಂ
ನಾವೇನು ಹೇಳೋದು ಬಿಡಿ ಅಣ್ಣ, ನಿಮ್ಮ
ಹಾಂ ಹಾಂ
ಇರ್ತೀರ, ಗೊತ್ತಿರೋ ಭರವಸೆ ಬಂದೇ ಬರ್ತವೆ.
ನಿಮ್ಗೆ ಗೊತ್ತಿರೋರು ನಿಮಗೆ
ಬಂದೇ ಬರ್ತಾರೆ. ಹಾಂ ಹಾಂ
ಈಗ ಅಣ್ಣ ಹೊಸ್ದಾಗಿ ಮಾಡೋರು ಎಲ್ಲ ಹುಡುಕ ವೀಡಿಯೋ ಗಿಡಿಯೋ ನೋಡಿ ಬರೋರು
ಹುಡುಕ ಬಂದೇ ಬರ್ತಾರೆ. ನಿಮ್ಮ
ಹಾಂ ಹಾಂ ಬರ್ಬೋದು.
ಬರ್ಬೋದು,
ಹೌದು, ನೀವು ಅಂತ ಅಂತ ಓರಿಗಳು ಹುಟ್ಟಾಕಿರೋರು ನಿಮಗೆ ಹುಡುಕ ಬರ್ತಾರೆ,
ಆಮೇಲೆ ಹಾಂ ಬಂದೇ ಬರ್ತಾರೆ, ಎಲ್ಲ ನೋಡ್ಕೊಬಿಟ್ಟವ್ರು ರೂಟು.
ನೋಡ್ಕೊಂಡವ್ರಣ್ಣ ಬರೋರು ಬರ್ತಾರೆ.
ನೋಡ್ಕೊಂಡವ್ರೆ ಬರ್ತಾರೆ ಬಿಡಿ ಅಣ್ಣ.
ಏನೋ ಈ ಬಸವಪ್ಪನ ದೇಶದಿಂದ ಇನ್ನೇನು ಮನ್ಸನ್ನ ಯಾರು ನೋಡಕ್ಕೆ ಬರಲ್ಲ, ಹುಡುಕ ಬರ್ತಾರೆ.
ದಾ ಬಸಪ್ಪ ನೋಡ ಹುಡಿಕೊಂಡ್ ಬರ್ತಾರೆ.
ಸರಿ ಅಣ್ಣ, ನಿಮ್ಮ ಜೊತೆ ಮಾತಾಡಿ ಖುಷಿ ಆಯ್ತು ಅಣ್ಣ.
ನಾವು ಎಂತೆಂಥವ್ರು ವಿಡಿಯೋ ಮಾಡಿರೋ ಹೊಸ ಮಾಡಿಗಿರೋರ್ ನಮಗ್ ಬೈಯಕ್ ಬರ್ತಾರೆ.
ಹಾಂ thanks. ಹಾಂ ಬೈಯಕ್ಕೆ ಬರ್ತಾರೆ.
ಏನ್ ಯಾವೊಂದು ಏನ್ ತಿಂದಿರೋ, ನಾವು ನಮ್ ಕಾಸ ನಾವು ಓಡಾಡ್ತಾ ಇದೀವಿ.
ಹಾಂ ಹಾಂ
ನನ್ನ ಮಕ್ಳು ದುರಾಂಕಾರ ನಾವು ಇರ್ಲಿ, ಚೆನ್ನಾಗಿಕ್ಕಿರ್ಲಿ ಅವರು, ಒಳ್ಳೇದಾಗ್ಲಿ.
ಒಳ್ಳೇದಾಗಲಿ ಅವ್ರಿಗೆ.
ಏನ್ ಹೇಳಕ್
ಆಮೇಲೆ ದನ ಸಾಕಿರೋ ದುರಂಕಾರ ಆಡಕ್ಕೆ ಹೋಗ್ಬಾರ್ದು.
ದುಡ್ಡು ಇರ್ತದೆ ಏನು ಇರ್ಬೋದು.
ಹಾಂ ದುಡ್ಡು ಎಲ್ಲಿ ಗಂಟ ಇರ್ತದೆ?
ಗುರು ಫೋಟೋ ತೆಗ್ಸ್ಕೊಳೈತೆ.